ನಮಸ್ಕಾರ, ವಿಠ್ಠಲ್ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ವಿಶ್ವನಾಥ್ ಅವರ ಜಾತಕದ ವಿಶ್ಲೇಷಣೆ. ಊರು ಬೇಡ, ಯಾರಂತ ಬೇಡ, ಬರೀ ವಿಶ್ವನಾಥ ಹೆಸರು ಸಾಕು. ಇವರು ಮಗ ನಕ್ಷತ್ರ ಒಂದನೇ ಪಾದ, ಸಿಂಹ ರಾಶಿ, ವೃಶ್ಚಿಕ ಲಗ್ನ. ಇದು ಒಂದನೇ ಮನೆ. ಮಗ ನಕ್ಷತ್ರ ಇದು ಗಂಡ ಮೂಲ ನಕ್ಷತ್ರ. ನೋಡಿ, ಎಷ್ಟು ಗಂಡ ಮೂಲ ನಕ್ಷತ್ರ ಅದ ಅಂತ ಹೇಳ್ತೀನಿ. ಒಂದನೇದು ರೇವತಿ, ರೇವತಿ 3 ಮತ್ತು 4ನೇ ಪಾದ. ಓಕೆ, ಅಶ್ವಿನಿ, ಅಶ್ವಿನಿ ಮತ್ತು ಅಶ್ವಿನಿ 1 ಮತ್ತು 2ನೇ ಪಾದ, ಕರೆಕ್ಟಾ? ಆಮೇಲೆ ಅಶ್ಲೇಷ, ಅಶ್ಲೇಷ ನಕ್ಷತ್ರ 4 ಪಾದಗಳು. ಅದೇ ಮಗ ನಕ್ಷತ್ರ 4 ಪಾದಗಳು, ಜ್ಯೇಷ್ಠ ನಕ್ಷತ್ರ 4 ಪಾದಗಳು, ಮೂಲ ನಕ್ಷತ್ರ 1 ಮತ್ತು 2ನೇ ಪಾದ. These are called A ಗಂಡಮೂಲ ನಕ್ಷತ್ರಗಳು. ಈ ನಕ್ಷತ್ರದಲ್ಲಿ ಹುಟ್ಟಿದವ್ರಿಗೆ ಯಾವುದೇ ಕೆಲಸವು ಈಸಿಯಾಗಿ ಆಗಲ್ಲ. ಕುಸ್ತಿ ಆಡೋದೇ ಅದು. They have to fight a lot to done the work. They have to fight lot to done the work. ಹಾಗಾಗಿ ಫಸ್ಟ್ ಇವ್ರು ಏನ್ ಮಾಡಬೇಕು ಅಂದ್ರೆ ಮಖ ನಕ್ಷತ್ರದ ಶಾಂತಿಯನ್ನ ಮಾಡ್ಕೋಬೇಕು. ಬನ್ನಿ, ಈಗ ಇವರು ಕೇಳಿರುವ ಪ್ರಶ್ನೆಗೆ ಉತ್ತರ ಮಾಡೋಣ. ಒಂದನೇ ಮನೆ, ಎರಡನೇ ಮನೆಯಲ್ಲಿ ಶನಿ 0 ಡಿಗ್ರಿಲಿದ್ದಾನೆ. ತಾವು ನೀಲಂ ಧರಿಸ್ಕೊಂಡ್ರೆ ನಿಮಗೆ ದುಡ್ಡಿಗೆ ಯಾವತ್ತು ಕಡಿಮೆ ಆಗಲ್ಲ. ನೀಲಂ ಬೇಕೇ ಬೇಕು. ಅದು ನಾಲ್ಕನೇ ಮನೆಯಲ್ಲಿ ಕುಜ ಇದ್ದಾನೆ. ಆನ್ಸಿಸ್ಟರ್ ಪ್ರಾಪರ್ಟಿ ಸಿಕ್ಕಾಪಟ್ಟೆ ಇರುತ್ತೆ ನಮಗೆ. 27 ಡಿಗ್ರಿ ಇದೆ, ತಾವು ಹವಳ ಹಾಕೊಳ್ಳೇಬೇಕು. ಹವಳ ಹಾಕೊಳ್ಳಿಲ್ಲ ಅಂದ್ರೆ ನಿಮಗೆ I don't think so. Okay, Shukra ದಿಗ್ಬಲಿ ಮೀನ ರಾಶಿಯಲ್ಲಿ ಉಚ್ಚನಾಗಿದ್ದಾನೆ. ಉಚ್ಚ ರಾಶಿಯಲ್ಲಿ ಉಚ್ಚನಾಗಿದ್ದಾನೆ, ಅತಿ ಶಕ್ತಿವಂತನಾಗಿದ್ದಾನೆ. ನೋಡಿ, ಇಲ್ಲಿ ಶುಕ್ರ 29 ಡಿಗ್ರಿ ಇದ್ರು ಅವನು ಬಹಳ ಎಷ್ಟನೇ ಮನೆಯವನು? 12ನೇ ಮನೆ ಸ್ವಾಮಿ ಇಲ್ಲಿ 5ನೇ ಮನೆಯಲ್ಲಿ ಬಂದು ಕುಂತಿದ್ದಾನೆ. ಸ್ವಲ್ಪ ಲಕ್ ಕಡಿಮೆ, ಅನ್ನೆಸೆಸರಿ ಪ್ರಾಬ್ಲಮ್ ಜನರೇಟ್ ಮಾಡ್ತಾನೆ. ಹಾಗಾಗಿ ತಾವು ಶುಕ್ರ ಶಾಂತಿ ಮಾಡ್ಕೋಬೇಕು. ಆರೋಗ್ಯದಲ್ಲಿ ತೊಂದರೆ ಕೊಡ್ತಾ ಇದ್ದಾನೆ. ಬನ್ನಿ, ಯಾವ ದಶೆ ನಡೀತಾ ಇದೆ ಅಂತ ನೋಡೋಣ. ನೋಡಿ, 12ನೇ ಮನೆಯಲ್ಲಿ ರಾಹು ಇದ್ದಾನೆ, ಶುಕ್ರನ ಮನೆಯಲ್ಲಿ, ಹೌದಾ? ಹಾಗಾಗಿ ಈ ಪ್ರೆಸೆಂಟ್ ನಿಮಗೆ ಸ್ಟಾರ್ಟ್ ಆಗಿದ್ದೆ ಏನ್ ಹೇಳಿ, ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದೆ 2007ರಿಂದ. ಅವಾಗಿಂದನೂ ನಿಮಗೆ ರಾಹು ದಶೆ ನಡೀತಾ ಇದೆ 2025ರವರೆಗೂ. ಯಾವಲ್ಲಿವರೆಗೂ? 2025ರವರೆಗೂ ತೊಂದರೆ ಇದ್ದಿದ್ದೆ. ನೀವು ರಾಹು ಶಾಂತಿ ಮತ್ತು ಶುಕ್ರ ಶಾಂತಿ ಎರಡೂ ಮಾಡಿಸ್ಲೇಬೇಕು. ಮಾಡಿಸ್ಲಿಲ್ಲ ಅಂದ್ರೆ ಬಹಳ ಕಷ್ಟ ಇದೆ. ಹೌದು, ಬಹಳ ಕಷ್ಟ ಇದೆ. ಇದನ್ನು ನೀವು ಮಾಡಿಸ್ಲಿಲ್ಲ ಅಂದರೆ ಕಷ್ಟ ಆಗುತ್ತೆ. 2025ರ ನಂತರ ಏಪ್ರಿಲ್ ನಂತರ ತಮಗೆ 2025 ಏಪ್ರಿಲ್ ನಂತರ 11ನೇ ಮನೆಯಲ್ಲಿರುವ ಗುರು ನಿಮಗೆ ಗುರು ಇದು ಸ್ಟಾರ್ಟ್ ಆಗುತ್ತೆ. ಅವಾಗ ನೀವೆಲ್ಲ ನಿಮ್ಗೆ ಯಾವ್ಯಾವ ಕೆಲಸಗಳು ಅಂದ್ಕೊಂಡಿದ್ರಿ ಎಲ್ಲವೂ ಬರುತ್ತೆ, ಎಲ್ಲವೂ ಆಗ್ತವೆ. ಅಲ್ಲಿವರೆಗೂ ತಾವು ಶಾಂತಿಯಿಂದ ಗುರು ಶಾಂತಿ ರಾಹು ಶಾಂತಿ ಮಾಡ್ಕೊಳ್ಳಿ. ಹೌದಾ? ನೋಡಿ, 6ನೇ ಮನೆಯಲ್ಲಿ ಬುಧ ಇದ್ದಾನೆ, 8ನೇ ಮನೆ ಸ್ವಾಮಿ ಬುಧ. ಇಲ್ಲಿ ಅವನು ವಿಪರೀತ ರಾಜಯೋಗ ತಗೊಂಬಂದ, ನಿಮಗೆ ವಿಪರೀತ ರಾಜಯೋಗ ಬಂತಿಲ್ಲ. ಹೌದಾ? 7ನೇ ಮನೆ ಸೂರ್ಯ 10 ಡಿಗ್ರಿ ಇದ್ದಾನೆ. ಹಾಗಾಗಿ ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ರಿ. ಚಂದ್ರ 10 ಡಿಗ್ರಿ, ಚಂದ್ರ 10ನೇ ಮನೆಯಲ್ಲಿ ಇರೋದ್ರಿಂದ ನೀವು ಇಲ್ಲೇ ನೀವು ಮುತ್ತನ್ನು ಧರಿಸ್ಕೊಳ್ಳೇಬೇಕು. ಮುತ್ತು ಧರಿಸಿದ್ದೇ ಕರೆ ಆದರೆ ನಿಮಗೆ ವರ್ಕಲ್ಲಿ ಬಹಳ ಸ್ಪೀಡಾಗಿ ರಿಕವರಿ ಆಗ್ತೀರಾ. ಈಗ ಪ್ರೆಸೆಂಟ್ ನಿಮಗೆ ರಾಹು ಶುಕ್ರ ದಶೆ ಇದೆ. ಎಲ್ಲಿವರೆಗೂ ಅಂದ್ರೆ 2021 ಅಕ್ಟೋಬರ್ವರೆಗೂ ರಾಹು ದಶೆಯಲ್ಲಿ ಶುಕ್ರ ಮುಕ್ತಿ ಇದೆ. ಹಾಗಾಗಿ ತಮ್ಮ ಆರೋಗ್ಯದಲ್ಲಿ ವಿಪರೀತ ತೊಂದರೆ ಅನುಭವಿಸ್ತೀರಾ. ಹೌದು, ಬಹಳ ಬಹಳ ಡೇಂಜರಸ್ ಟೈಮಿಂಗ್ ಇದು. ಅಕ್ಟೋಬರ್ 21ರವರೆಗೂ ನಿಮಗೆ ಜಾತಕದಲ್ಲಿ ರಾಹು ದಶೆಯಲ್ಲಿ ಶುಕ್ರ ಭುಕ್ತಿ ನಡೀತಿರೋದ್ರಿಂದ ತಾವು ಆರೋಗ್ಯದಲ್ಲಿ ಸಿಕ್ಕಾಪಟ್ಟೆ ಏರಿಳಿತವನ್ನು ಕಾಣ್ತೀರಾ ಅಂತ ಹೇಳ್ತಾ, ಹೌದಾ? ನೋಡಿ, ನಿಮ್ಗೆ ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಅನ್ನೋದನ್ನು ಕ್ಲಿಯರ್ ಆಗಿ ಹೇಳ್ತೀನಿ. ವಿಶ್ವನಾಥ್ ಅವರೇ, ದಯವಿಟ್ಟು ನೀಲಂ ಧರಿಸಿ, ಎರಡನೇದು ಹವಳ ಧರಿಸಿ, ಮೂರನೇದು ನೀವು ಮುತ್ತು ಧರಿಸಿ, ನಾಲ್ಕನೇದು ಪುಷ್ಯರಾಗ ಧರಿಸಿ. ಇವು ನಾಲ್ಕು ಒಳ್ಳೆ ಜಾಗದಲ್ಲಿದೆ, ಆದರೆ ಬಹಳ ವೀಕ್ ಇದೆ. ಹೌದಾ? ನೆಕ್ಸ್ಟ್, ಈಗ ಸದ್ಯ ನಿಮಗೆ ಹೌದಾ ರಾಹು ದಶೆ ಇದೆ, ಹೌದಾ? ಶುಕ್ರ ಭುಕ್ತಿ ಇದೆ. ಹೌದಾ? ಅಕ್ಟೋಬರ್ 21ರ ತನಕ, ಅಕ್ಟೋಬರ್ 21ರ ತನಕ ನಿಮ್ಗೆ ಶುಕ್ರ ಭುಕ್ತಿ ನಡೀತಾ ಇರುತ್ತೆ. ಸ್ವಲ್ಪ ತೊಂದರೆ ಆಗುತ್ತೆ ಹೆಲ್ತಲ್ಲಿ, ಯಾವ ಕೆಲಸನೂ ಆಗಲ್ಲ, ಟೆನ್ಷನ್ ಮೆಂಟಲಿ ಇಲ್ಲ ಆಗ್ತೀರಾ, ಫಿಸಿಕಲಿ ಭಾಳ ಡ್ಯಾಮೇಜ್ ಕೊಡುತ್ತೆ. ತಾವು ದಯವಿಟ್ಟು ಶುಕ್ರ ಶಾಂತಿ ಮತ್ತು ರಾಹು ಶಾಂತಿ ಮಾಡಿಸ್ಕೊಳ್ಳಿ. ಹೌದಾ? ನೋಡಿ, ಶುಕ್ರ ಶಾಂತಿ ಮಾಡಿಸ್ಕೊಳ್ಳೋದು ರಾಹು ಶಾಂತಿ ಮಾಡ್ಕೊಳ್ಳೋದು ಅಂದರೆ ಸುಮ್ಮನೆ ಯಾರ್ಯಾರನ್ನೂ ಕರೆದು ಮಾಡಿಸ್ಕೊಳ್ಳೋಂಗಿಲ್ಲ. ಇಲ್ಲಿ ಏನು ಮಾಡ್ಬೇಕಂದ್ರೆ ತಾವು ಕರ್ಮಕಾಂಡಿ ಬ್ರಾಹ್ಮಣರು ಯಾರು 11ನೇ ಅಥವಾ 10ನೇ ಶತಮಾನದಿಂದ ಶತಶತಮಾನಗಳಿಂದ ಯಾರು ಒಂದೇ ಗುಡಿಯ ಅರ್ಚಕರು, ಒಂದೇ ತಲೆ ತಲೆ ಅಂತ ವಂಶಸ್ಥರೆಲ್ಲ ಅದು ಒಂದೇ ಗುಡಿಯ ಒಂದೇ ದೇವಸ್ಥಾನದಲ್ಲಿ ಒಂದೇ ಸ್ವಾಮಿಯನ್ನು ಪೂಜೆ ಮಾಡ್ತಿರ್ತಾರೆ, ಅಂಥವ್ರಿಗೆ ಕರ್ಮಕಾಂಡಿ ಬ್ರಾಹ್ಮಣಸ್ ಅಂತಾರೆ, ಇಲ್ಲಾಂದ್ರೆ ಆದ್ಯ ಆಚಾರ್ಯರು ಅಂತಾರೆ. ಹಾಗಾಗಿ ಅವರನ್ನೇ ಕರೆಸಿ ತಾವು ನಿಮ್ಮ ಮನೆಗಾದರೂ ಕರೆಸ್ಕೊಳ್ಳಿ, ಇಲ್ಲಾಂದ್ರೆ ಅವರಿದ್ದಲ್ಲಾದ್ರೂ ನೀವು ಹೋಗ್ಬಿಟ್ಟು ತಾವು ದಯವಿಟ್ಟು 11,000 ಜಪ, 11,000 ವಿಷ್ಣು ಸಹಸ್ರನಾಮ, ಹಾಗೂ ಹೋಮ ಮಾಡಿಸ್ಕೊಂಡ್ರೆ ನಿಜವಾಗ್ಲೂ ನಿಮ್ಮ ಈ ಶುಕ್ರನಿಂದ ಮತ್ತು ರಾಹುವಿನಿಂದ ಆಗುವಂತಹ ಎಲ್ಲ ಕೆಟ್ಟ ಫಲಗಳು ನಿಲ್ತವೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಈ ಪ್ರೆಸೆಂಟ್ ನಿಮ್ಗೆ ರಾಹು ದಶೆ ಇದೆ, ಶುಕ್ರ ಭುಕ್ತಿ ಇದೆ, ಹಾಗಾಗಿ ಆರೋಗ್ಯದಲ್ಲಿ ತೊಂದರೆ ಕಾಣ್ತಾ ಇದ್ದೀರಾ. ಹಾಗಾಗಿ ದಯವಿಟ್ಟು ನೀವು ಈ ಶಾಂತಿಯನ್ನು ಮಾಡಿಸ್ಕೊಂಡಿದ್ದೆ ಕರೆ ಆದರೆ ಬಹಳ ಒಳ್ಳೆಯದಾಗುತ್ತೆ. ನಿಮಗೆ ಕುಜ ಬಹಳ ಸ್ಟ್ರಾಂಗ್ ಇದ್ದಾನೆ, ನಿಮ್ಮ ಶನಿ ಬಹಳ ಸ್ಟ್ರಾಂಗ್ ಇದ್ದಾನೆ, ಚಂದ್ರ ಬಹಳ ಸ್ಟ್ರಾಂಗ್ ಇದ್ದಾನೆ, ಗುರು ಸ್ಟ್ರಾಂಗ್ ಇದ್ದಾನೆ. ಆ ಸ್ಟ್ರಾಂಗ್ ಇದ್ರೂ ಸಹ ಅವರು ಶಕ್ತಿಯುತರಾಗಿಲ್ಲ. ಹಾಗಾಗಿ ನಿಮಗೆ ನೀಲಮ್ಗೆ ಇದು ಶನಿಗೆ ನೀಲಮು, ಚಂದ್ರನಿಗೆ ಮುತ್ತು, ಗುರುನಿಗೆ ಪುಷ್ಯರಾಗ, ಇದು ಕುಜಕ್ಕೆ ಹವಳವನ್ನು ಧರಿಸ್ಕೊಳ್ಳಿ. ಹೌದಾ? ಧರಿಸಿದ್ದೇ ಕರೆ ಆದರೆ ನಿಮಗೆ ಬಹಳ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶೇಷ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ.